ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಬ್ಲ್ಯಾಕ್ ರೋಸ್ ಯಾರು ಅನ್ನೋ ಸತ್ಯ ಔಟ್ ಆಗ್ತದೆ. ಹಾಗಾದ್ರೆ ಕಾನೂನಿನ ಪ್ರಕಾರ ಬ್ಲ್ಯಾಕ್ ರೋಸ್ ಯಾರು? ಈ ಕಡೆ ನಳಿನವರು ಕೂಡ ಸಿಕ್ಕ ಬಿದ್ದರೆ ಕತೆ ಏನಾಗತ್ತೆ? sahitya ಮುಂದೆ ನಳಿನ ಮುಖವಾಡ ಕಳಿಸಿ ಬಿತ್ತ ಏನಾಗ್ತದೆ ಈ ಕಡೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಗ್ರೀಷ್ಮ ಬಂಡವಾಳ ಪಟ ಬಯಲಾಗಿದೆ. sahitya ಮುಂದೆ ಅವಳನ್ನ ಪ್ರೀತಿ ಮಾಡಬೇಕು ಅಂತ ದುಂಬಾಲ್ ಬಿದ್ದಂತಹ ಹುಡುಗ ಎಲ್ಲ ಸತ್ಯವನ್ನ ಹೇಳ್ದಾನೆ. ಪ್ರಾರಂಭದಲ್ಲಿ ಆ ಸತ್ಯವನ್ನ ಒಪ್ಕೊಳ್ದೇ ಇದ್ರೂ ಕೂಡ sahitya ತದನಂತರ ತನ್ನ ತಂಗಿ ಸ್ಪೀಕರಲ್ಲಿ ಮಾತಾಡ್ತಿದ್ದಾಗೆ ಆ ಒಂದು ಸತ್ಯ ಅವಳಿಗೆ ಸುನಾಮಿ ಅಪ್ಪಳಿಸ್ದಾಗೆ ಅಪ್ಪಳಿಸಿದ. ಈ ಕಡೆ ಆ ಒಂದು ಸತ್ಯನ ಡೈಜೆಸ್ಟ್ ಮಾಡ್ಕೊಳ್ಳೋದೇ ಆಕೆಗೆ ಕಷ್ಟವಾಗಿದೆ. ಅದೇ ಸೆಟ್ಟಲ್ಲಿ ಬರ್ತಿದ್ರೆ ಸುಪ್ರೀತ್ ಬರ್ತಾನೆ. ಅಕ್ಕ ನೀನ್ ಯಾಕೆ ಬಂದೆ, ನನ್ನನ್ನು ಹೇಳಿದ್ರೆ ನಾನು ಕೂಡ ನಿನ್ನ ಜೊತೆ ಬರ್ತಿದ್ದೆ ಅಲ್ವಾ ಅಂತ ಹೇಳ್ತಿದ್ರೆ, ಮೊದಲು ಗಾಡಿ ತಗ್ಗಿ ಸುಪ್ರೀತ್ ಅಂತ ತುಂಬಾ ಕೆಂಡಾಮಂಡಲ ಆಗ್ಬಿಟ್ಟಿದ್ದಾಳೆ sahitya. ಇತ್ತ ಕಡೆ ನಳಿನವರು ಮನೆಗೆ ಬಂದಿದ್ದಾರೆ. ಅಬ್ಬಾ ಎಲ್ಲ ತಾಪತ್ರಯ ಕೂಡ ಕಳೆದಿದೆ ಅಂತ ಹೇಳಿ ಬರ್ತಿದ್ದಾಗೆ, ಎಲ್ಲಿ ಹೋಗಿದ್ದೆ ನೀನು, ನಿಮ್ಮಮ್ಮಗೆ ಹುಷಾರಿಲ್ಲ ಅಂತ ಹೋಗಿದ್ದೆ ಅಲ್ವಾ, ಹುಷಾರಾದ್ರ ಅಂತ ಕೇಳ್ತಿದ್ದಾರೆ ತಾತ ಕೂಡ. ತಾನು ಹೋಗಿದ್ದೆ ಇಲ್ಲಿ karna ನಿಂದ ಎಸ್ಕೇಪ್ ಆಗೋದಕ್ಕೆ, ಎಲ್ಲಿ ಸಿಕ್ಕಿಬಿದ್ದು ಬಿಟ್ರೆ ನನ್ನ ಕತೆ ಮುಗ್ದು ಹೋಗುತ್ತೆ ಅಂತ. ಆದರೆ ಈಗ ಗ್ರೀಷ್ಮ ಕಾಲ್ ಮಾಡಿ ಎಲ್ಲ ರೀತಿ ಸರಿ ಹೋಗಿದೆ ಅಂತ ಹೇಳ್ತಿದ್ದಾಗೆ ನಳಿನವರು ಮನೆಗೆ ಬಂದಿದ್ರು. ಈ ಕಡೆ ತಾತ ಅಂತೂ ಬರ್ತಿದ್ದಾಗೆ ಪ್ರಶ್ನೆ ಕೇಳ್ತಿರೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗ್ತಿಲ್ಲ, ಯಾಕಂದ್ರೆ ಅವರಮ್ಮ ತುಂಬ ಚೆನ್ನಾಗಿದ್ದಾರೆ, ಹೇಗೆ ತಾನೇ ಉತ್ತರ ಕೊಡ್ತಾರೆ ಪಾಪ. ಹಾಗಾಗಿ ಸಿಕ್ ಬೀಳ್ತಿದ್ರು. ಬಟ್ ಆದರೂ ಕೂಡ ಹೇಗೋ ಬಚಾವಾದ್ರು. ಹೋಗಿ ಕಾಫಿ ಮಾಡಿಕೊಡು ಅಂತದಾಗೆ ಈ ಕಡೆ ನಳಿನ ನೋಡಿದ್ದೆ, ಅಮ್ಮ ಮಗಳು ಇಬ್ರು ಕೂಡ ಫುಲ್ ಖುಷಿಯಾಗಿ ಮಾತಾಡ್ತಿದ್ದಾರೆ, ಎಲ್ಲ ಕೂಡ ಬಗೆಹರಿತಲ್ವ, ಅದಕ್ಕೋಸ್ಕರ ಬಂದಿದ್ದೀನಿ ಅಂತಿದ್ದಾಗೆ ಈ ಕಡೆ ಹೌದು ಅಮ್ಮ ಎಲ್ಲ ಕೂಡ ಸರಿ ಹೋಗಿದೆ ಅಂತ ಹೇಳ್ತಿದ್ದಾಳೆ. ಜೊತೆಗೆ ಅದ್ರ ನಡುವೆ ಗ್ರೀಷ್ಮ ಲವ್ ಮಾಡ್ತಿದ್ದ ಹುಡುಗ ಕಾಲ್ ಮಾಡ್ತಾನೆ, ನೀನು ನನ್ನನ್ನೇ ಪ್ರೀತಿ ಮಾಡು ಅಂದರೆ ನನ್ನನ್ನು ಪ್ರೀತಿ ಮಾಡಲ್ಲ ಅಂತ ಹೇಳಿದೆ ಅಲ್ವಾ, ಇವಾಗ ಏನಾಗಿದೆ ಗೊತ್ತಾ, ನಿಮ್ಮ ಅಕ್ಕ sahityaಗೆ ಎಲ್ಲ ವಿಷಯ ಗೊತ್ತಾಗಿದೆ, ನೀನೇ ಸ್ವಯಂವರ ಮಾಡಿಸಿದ್ದು, ಇಂಕ್ ಹೆಚ್ಚಿದ್ದು ಎಲ್ಲವನ್ನ ಕೂಡ ನೀನೇ ಮಾಡಿಸಿದ್ದು ಅನ್ನೋ ಸತ್ಯವನ್ನ ನಿನ್ನ ಅಕ್ಕಂಗೆ ಹೇಳಿದ್ದಾಗಿದೆ. ನೋಡ್ತಾ ಇರು ನಿನ್ನ ಕತೆ ಏನಾಗತ್ತೆ ಅಂತ, ನನಗೆ ಮೋಸ ಮಾಡಿದೆ ಅಲ್ವಾ ಅಂತ ಹೇಳಿ ಫೋನ್ ಇಟ್ರೆ, ಏನೋ ಇದು ಸತ್ಯ ಗೊತ್ತಾಗೋಯ್ತಾ, ಮುಗೀತು ನಮ್ಮ ಕತೆ ಅಂದಾಗ, ಹೌದು ಅಮ್ಮ ಎಲ್ಲ ಸತ್ಯ ಹೇಳ್ಬಿಟ್ಟಿದ್ದಾನಂತೆ, ಖಂಡಿತ sahitya ಅಕ್ಕಂಗೆ ಗೊತ್ತಾಗಿದೆ, ಏನಮ್ಮ ಮಾಡುದು ಅಂತಿದ್ದಾಗೆ, ಅಯ್ಯೋಪ್ಪ sahitya ವಿಷಯ ಗೊತ್ತಾಯ್ತಾ, ಆಮೇಲೆ karna ಗೊತ್ತಾಗುತ್ತೆ, ಆಮೇಲೆ ಇನ್ನೇನಾಗುತ್ತೆ, ಆಮೇಲೆ ನಮ್ಮ ಕತೆ ಮುಗಿಯುತ್ತೆ, ಏನಪ್ಪಾ ಮಾಡುದು ಅಂತ ಅನ್ಕೊಂಡಿದ್ದೆ. ಬೆಚ್ಚಿ ಬೆಂಡೆದ್ದೋಗ್ಬಿಡ್ತಾರೆ ಅಮ್ಮ ನೆನೆಸ್ಕೋತಿದ್ದಾಗೆ ನಳಿನವರು. ಬರೀ karna ನ ಹೆಸರು ನೆನೆಸ್ಕೊಂಡ್ರೆ ಇಷ್ಟು ಬೆಚ್ಚಿ ಬೆಂಡು ಹೋಗ್ತಿದ್ದಾರೆ ಅಂದರೆ ಸತ್ಯ ಗೊತ್ತಾಗಿ karna ಮುಂದೆ ಬಂದು karna ಮಾಡೋ ಆ ಒಂದು ಜಬರ್ದಸ್ತ್ ಶಿಕ್ಷೆಗೆ ಹೇಗಾಗ್ಬೇಡ. ಈ ಕಡೆ ನಳಿನವರು ತಕ್ಷಣ ಇಲ್ಲ ಇಲ್ಲ ನಾನು ಈಗಲೇ ಹೊರಡ್ತೀನಪ್ಪ ಬ್ಯಾಗ್ ಎತ್ಕೊಂಡು ಅಂತ ಹೊರಡೋಕೆ ಹೋದ್ರೆ, ಅಮ್ಮ ನಾನು ಬಿಟ್ಟು ಹೋಗ್ಬೇಡ ಅಮ್ಮ, ದಯವಿಟ್ಟು ಸುಮ್ಮನೆ ಇಲ್ಲೇ ಇರಮ್ಮ ಅಂತ ಗ್ರೀಷ್ಮ ಕೇಳ್ಕೊತಾ ಇದ್ರು ಕೂಡ, ಇಲ್ಲ ನಾನಂತೂ ಇರುವುದಿಲ್ಲ, ನನ್ನ ಕತೆ ಮುಗ್ದೋಗುತ್ತೆ, ನಾನಂತೂ ಹೋಗ್ಬಿಡ್ತೀನಪ್ಪ ಅಂತ ಹೋಗೋಕೆ ನೋಡ್ತಾರೆ. ಅಷ್ಟರಲ್ಲಿ sahitya ರೆಬೆಲ್ ಎಂಟ್ರಿ ಕೊಡ್ತಿದ್ದಾಳೆ. ಈ ಕಡೆ ಅಮ್ಮ ಹೋಗೋಕೆ ನೋಡ್ತಿದ್ರೆ ಎಲ್ಲಿ ಹೋಗ್ತಿದ್ಯಾ ಅಂತ ಮತ್ತೆ ಕೇಳ್ತಿದ್ದಾರೆ ತಾತ. ಅಷ್ಟರಲ್ಲಿ sahitya ಬರ್ತಾಳೆ. sahitya ಬರ್ತದಾಗೆ ಇಬ್ರು ಕೂಡ ಹೆದ್ರೋಗಿ ಬೆಂಡ ಆಗ್ತಿದ್ದಾರೆ. ಈ ಕಡೆ sahitya ಬಂದಿದ್ದೆ ಕೆನ್ ಕೆನ್ನೆಗೆ ಬಾರಿಸ್ತಿದ್ದಾಳೆ, ಕಪ್ ಕಪಾಳಕ್ಕೆ ಹೊಡಿತಿದ್ದಾಳೆ. ಏನು ಏನು ಮಾಡಿದೆ, ನಾನು ಏನು ತಪ್ಪು ಮಾಡಿದೆ ಅಂತ ಇಂಥ ಕೆಲಸ ಮಾಡಿದೆ, ನನ್ನ ತಂಗಿಯಾಗಿತ್ಕೊಂಡು ಇಂಥ ಪಾಪದ ಕೆಲಸ ಮಾಡಿದ್ಯಾ, ನಾನು ಕಾಲೇಜಿಗೆ ಬರೋದು ಅಷ್ಟೆಲ್ಲ ತಪ್ಪಾಗಿತ್ತಾ ಅಂತ ಹೊಡಿತಾ ಇದ್ರೆ ಏನು ಮಾಡ್ತಿದ್ಯಾ sahitya, ಹೊಡೆಯೋದನ್ನು ಸುಮ್ಮನೆ ನಿಲ್ಲಿಸು ಅಂತ ನಳಿನವ್ರು ಹೇಳ್ತಿದ್ರೆ, ಚಿಕ್ಕಮ್ಮ ನೀವು ಸುಮ್ಮನಿರಿ, ಇವಳು ಏನು ಮಾಡಿದಾಳೆ ಅಂತ ನಿಮಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾಳೆ, ಬುಟ್ಟು ಮಾಡಿ ಮಾತಾಡ್ತಿದ್ದಾಳೆ. ಇದುವರೆಗೂ sahitya ಆ ಒಂದು ಮುಖನ ಯಾರೂ ಕೂಡ ನೋಡಿರ್ಲಿಲ್ಲ. ಆದರೆ ಇವತ್ತು ದುರ್ಗಿ ಅವತಾರ ತಾಳಿದಾಳೆ. ತನ್ನ ತಂಗಿ ಅಕ್ಕಂಗೆ ದ್ರೋಹ ಮಾಡ್ತಾಳೆ ಅಂದರೆ ಎಂಥ ಒಂದು ಕುಚೇಷ್ಟತನ ಅವಳಲ್ಲಿ ಇರಬಹುದು ಅನ್ನೋದು ಆಕೆ ಮನಸ್ಸನ್ನ ಕಾಡ್ತದೆ. ಜೊತೆಗೆ ಏನು ಮಾಡಿದ್ಲು ಅವಳು ಅಂತ ನಳಿನವ್ರು ಕೇಳ್ತಿದ್ದಾಗೆ, ನೀವು ನನ್ನನ್ನು ಕಾಲೇಜ್ಗೆ ಹೋಗ್ಬೇಕು ಅಂತ ಆಸೆ ಪಟ್ಟು ಕಾಲೇಜಿಗೆ ಕಳ್ಸಿದ್ರಿ ಅಲ್ವಾ, ಆದರೆ ಅವಳು ನಾನು ಕಾಲೇಜಿಗೆ ಹೋಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಯಂವರ ಅದೆಲ್ಲ ಏನೇನಾಯಿತು, ನಾನು ಕಾಲೇಜ್ಗೆ ಹೋಗಬಾರ್ದು ಅಂತ ಎಷ್ಟೆಲ್ಲ ಪೆಟ್ಟು ತಿಂದೆ, ಮತ್ತು ಪ್ರಿನ್ಸಿಪಲ್ ಸರ್ ಮೇಲೆ ಹಿಂಗೆ ಆಡಿಸಿದ್ದು, ನಾನು ಸಿಕ್ಕಾಕೊಳ್ಳುವಾಗೆ ಮಾಡಿದ್ದು, ನನಗೆ ಅವಮಾನ ಮಾಡಿದ್ದು ಎಲ್ಲ ಕೂಡ ಇವಳೇ ಮಾಡಿರೋದು, ನಾನು ಕಾಲೇಜ್ಗೆ ಹೋಗಬಾರ್ದು ಅಂತ ಅಂತಿದ್ದಾಗೆ ಎಂಥ ಪಾಪಿ ನೀನು ಅಂತ ಹೇಳಿ ಈ ಕಡೆ ಗ್ರೀಷ್ಮಾಗೆ ಅಮ್ಮನೂ ಕೊಡಿ ಹೊಡೆಯೋಕೆ ಶುರು ಮಾಡಿದ್ರೆ, ಅಮ್ಮ ನೀನು ಕೂಡ ನನಗೆ ಯಾಕೆ ಹೊಡಿತಿದ್ಯಾ, ನೀನು ಕೂಡ ಹೊಡಿತಿದ್ಯಾ ನನಗೆ ಅಂದಾಗ, ಪ್ಲೀಸ್ ಕಣೆ ದಯವಿಟ್ಟು ಅವಳು ಗೊತ್ತಿಲ್ಲ ನಾನು ಇದರಲ್ಲಿ ಇದ್ದೀನಿ ಅಂತ, ದಯವಿಟ್ಟು ನನ್ನ ಹೆಸರು ಹೇಳಬೇಡ್ವೆ ಗ್ರೀಷ್ಮ ಅಂತ ಹೇಳಿ ಹೊಡೆದು ಹೊಡೆದಾಗ್ತಿದ್ದಾರೆ. ನಾನೇ ಒಬ್ಬಳೇ ಇದರಲ್ಲಿ ಇಲ್ಲ ಅಂತ ಹೇಳಿ ಸತ್ಯ ಬಾಯ್ ಬಿಡೋಕೆ ಮುಂದಾಗ್ತಿದ್ದಾಗೆ ಈ ಕಡೆ ಗ್ರೀಷ್ಮ ಅವರು ಏನು ನಳಿನವರು ಏನು ನಿನ್ನ ಫ್ರೆಂಡ್ಸ್ ಕೂಡ ಇದರಲ್ಲಿದ್ದಾರಾ, ಎಂಥ ಫ್ರೆಂಡ್ಸ್ ಸಹವಾಸ ಮಾಡಿದ್ಯಾ ನೀನು ಅಂತ ಮತ್ತೆಷ್ಟು ಹೇಳು ಏಟನ್ನ ಹೊಡಿತಾರೆ. ಎಂಥ ಮನೆ ಹಾಳಿ ನೀನು, ಅಕ್ಕಂಗೆ ಇಂಥ ಕೆಲಸ ಮಾಡಿದ್ಯಲ್ಲ, ಎಂಥ ಪಾಪಿ ಇರಬೇಕು ಅಂತ ಈ ಕಡೆ ಸುಪ್ರೀತ ಆ ಕಡೆ ತಾತ ಎಂಥ ಕೆಲಸ ಮಾಡಿದೆ ಅಂತ ಇಬ್ರು ಕೂಡ ಬೈತಾ ಇದ್ರೆ, ಈ ಕಡೆ ಅಮ್ಮ ಬೇಡ ಅಮ್ಮ ಬೇಡ ಅಮ್ಮ ಹೊಡಿಬೇಡ ಅಮ್ಮ ಅಂತ ಗ್ರೀಷ್ಮ ಅಮ್ಮಂಗೆ ವಾರ್ನ್ ಮಾಡ್ತಿದ್ರೆ, ಪ್ಲೀಸ್ ಕಣೆ ಖಂಡಿತವಾಗ್ಲೂ ದಯವಿಟ್ಟು ಸುಮ್ಮನಿರು, ನನ್ನ ಹೆಸರು ಹೇಳ್ಬೇಡ್ವೆ ಅಂತ ನಳಿನವರು ರಿಕ್ವೆಸ್ಟ್ ಮಾಡ್ಕೊತಿದ್ದಾರೆ. ನಂತರ ಈ ಕಡೆ ನಿಮ್ಮ ಅಪ್ಪಂಗೆ ವಿಷಯ ಗೊತ್ತಾದ್ರೆ ಏನಾಗಬೇಡ, ಅಕ್ಕ ತಂಗಿರ ಅಂದ್ರೆ ಏನು ಅನ್ಕೊಂಡಿದ್ಯಾ, ಅಕ್ಕಂಗೆ ಇಂಥ ಕೆಲಸ ಮಾಡ್ತೀಯ ಪಾಪಿ ನೀನು ಅಂತದಾಗೆ ಚಿಕ್ಕಪ್ಪ ಎಂಟ್ರಿ ಕೊಟ್ಟೆ ಬಿಡ್ತಾರೆ. ಗ್ರೀಷ್ಮ ಅಂತದಾಗೆ ನಡ್ಕ್ ಹೋಗ್ತಿದ್ದಾಳೆ ಗ್ರೀಷ್ಮ. ಈ ಕಡೆ ಚಿಕ್ಕಪ್ಪ ಬಂದರೆ ಈ ಕಡೆ ಗ್ರೀಷ್ಮ ಕತೆ ಫಿನಿಶು. ಗ್ರೀಷ್ಮ ತಾನು ಸಿಕ್ಕಾಕೋತಿದ್ದೀನಿ ಅನ್ನೋ ಕಾರಣಕ್ಕೆ ನಳಿನವನ್ನು ಸಿಕ್ಸ್ ಹಾಕಿದ್ರೆ ನಳಿನ ಕತೆ ಕೂಡ ಫಿನಿಶು. ಜಸ್ಟ್ ಗ್ರೀಷ್ಮ ಮಾಡಿರೋದಕ್ಕೆ ಇಷ್ಟು ಸಿಟ್ಟಾಗಿದ್ದಾಳೆ, ಪರ ಮಾತಾಡಿದ್ದಕ್ಕೇನೆ ನಳಿನವ್ರ ಮೇಲೆ ಇಷ್ಟು ಸಿಟ್ಟಾದ್ಲು sahitya. ಇನ್ನು sahitya ಮೇಲೆ ಇದನ್ನೆಲ್ಲ ಮಾಡಿದ್ದು ನಳಿನವರು ಅಂತ ಗೊತ್ತಾದರೆ, ತನ್ನ ಚಿಕ್ಕಮ್ಮ ಅಂತ ಗೊತ್ತಾದರೆ ಆಕೆ ಹೇಗೆ ಸಿಡಿದು ಬೀಳ್ಬೋದು ಅನ್ನೋದನ್ನ ಕಾದು ನೋಡಬೇಕಾಗಿದೆ sahitya ನ. ನಂತರ ಚಿಕ್ಕಪ್ಪ ಏನು ಮಾಡ್ಬೋದು, ಮನೆ ಬಿಟ್ಟು ದಬ್ಬೇ ಬಿಡ್ತಾರೆ ಅಂತ ಅನಿಸುತ್ತೆ. ಇದೆಲ್ಲ ಈ ಕಡೆ ಆದರೆ ಹತ್ತ ಕಡೆ karnaನ ಮನೇಲಿ ರಾತ್ರೋರಾತ್ರಿ ಹಣೆ ಮೇಲೆ ನನ್ನ ನಿನ್ನ ಭೇಟಿ ಅಂತ ಭೇಟಿ ಮೊದಲ ಭೇಟಿ ಅಂತ ಹೇಳಿ ಆ ಒಂದು ರೋಸ್ ಬ್ಲ್ಯಾಕ್ ರೋಸನ್ನು ಇಟ್ಟು ಹೋಗಿದ್ದಂಥದ್ದನ್ನು ನೋಡಿ ಎಲ್ಲ ಸರ್ವೆಂಟ್ಸ್ನು ಕೂಡ ಕರ್ತಾನೆ. ಕರೆತಿದ್ದಾಗೆ ಎಲ್ಲರನ್ನ ಕೂಡ ವಿಚಾರ ಮಾಡ್ತಿದ್ದಾನೆ. ನೋಡಿ, ನನ್ನ ಕೋಪ ಬರಿಸ್ಬೇಡಿ, ಇದನ್ನ ಯಾರಾದರೂ ನೋಡಿದ್ರ, ನಾನು ರಾತ್ರಿ ಇವತ್ತು ಮಲಗಿದ್ದಾಗ ಇದನ್ನು ಇಟ್ಟು ಯಾರೋ ಹೋಗಿದ್ದಾರೆ, ಹೊರಗಡೆಯಿಂದ ಯಾರೂ ಬಂದಿಲ್ಲ, ಮನೆ ಒಳಗಡೆನೆ ಕೆಲಸ ಆಗಿದೆ ಅಂದರೆ ಯಾರೋ ಈ ಮನೆ ಒಳಗಡೆನೆ ಮಾಡಿರಬೇಕು, ನೀವು ಯಾರಾದರೂ ಮಾಡಿದ್ದೀರಾ ಅಥವಾ ನೋಡಿದ್ದೀರಾ ಅನ್ನೋದನ್ನು ತಿಳಿಸಿ ಅಂದಾಗ ಈ ಕಡೆ ಖಂಡಿತವಾಗ್ಲೂ ನಾವು ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ karnaನ ಮಾವ ಬರ್ತಾರೆ. ಮಾವ ಬಂದಿದೆ, ಏನು ನಡೀತಿದೆ ಇಲ್ಲಿ ಅಂತಿದ್ದಾಗೆ ಈ ಕಡೆ ಬ್ಲ್ಯಾಕ್ ರೋಸ್ ವಿಷಯನ ಹೇಳ್ಬಿಡ್ತಾರೆ. ಗೊತ್ತಾಗ್ಬಿಡುತ್ತೆ, ಬ್ಲ್ಯಾಕ್ ರೋಸಾ ಮತ್ತೇನಾ ಪದೇ ಪದೇ ಆಗ್ತಿದ್ಯಾ, ಅದಕ್ಕೆ ಹೇಳಿದ್ದು ನಾನು ಅಣ್ಣಂಗೆ ವಿಷಯ ಹೇಳ್ತೀನಿ ಅಂತ ಅಂತ ಹೇಳ್ತಿದ್ರೆ, ದಯವಿಟ್ಟು ಮಾವ ದಯವಿಟ್ಟು ಈ ವಿಷಯ ಹೇಳ್ಬೇಡಿ, ಯಾರೋ ಪ್ರ್ಯಾಂಕ್ ಮಾಡ್ತಿರ್ಬೋದು, ನಾವು ತಿಳ್ಕೊಂಡೆ ತಿಳ್ಕೊತೀವಿ ಅಂತ ಹೇಳ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಬರ್ತಾರೆ. arundhathi ರಾಜೇಂದ್ರ ಅವರು ಎಲ್ಲರೂ ಕೂಡ ಬರ್ತಾರೆ. ಏನಾಗ್ತದೆ ಅಂದಾಗ ಅದು ಬ್ಲ್ಯಾಕ್ ರೋಸು karnaಂಗೆ ಯಾರೋ ಫ್ರೆಂಡ್ ಕಳಿಸ್ತಿದ್ದಾರೆ ಅಂತಿದ್ದಾಗ ಕಾಲ್ಗೆ ಜಪ್ ಅಂತ ಹೇಳಿ ಹೊಡೆದು ಬಿಡ್ತಾಳೆ ಸಿಂಚು. ಏನಾಗ್ತದೆ ಅಂತ ಕೇಳ್ತಿದ್ದಾಗ, ಅಯ್ಯೋ ಏನಿಲ್ಲಪ್ಪ, ಯಾರೋ ರೋಸಿ ಅನ್ನೋರು ಫ್ರೆಂಡ್ ಇದ್ರಂತ, ಅವರು ಹೈಸ್ಕೂಲಲ್ಲೇ ಬಿಟ್ಟು ಹೋಗಿದ್ರಂತ ಮಾವ. ಆ ಹುಡುಗಿ ಈಗ ಏನು karnaಂಗೆ ಪ್ರ್ಯಾಂಕ್ ಮಾಡ್ತಿದ್ದಾಳೆ, ಅದ್ರ ಬಗ್ಗೆನೇ ಮಾತಾಡ್ತಿರ್ಬಿ, ಆ ಅವಳೇ ಇರ್ಬಹುದಾ ಅಂತ ಅಂತ ಹೇಳ್ತಿದ್ದಾರೆ. ಈ ಕಡೆ arundhathi ಆ ಬ್ಲ್ಯಾಕ್ ರೋಸ ಮತ್ತೆ ಕೂಡ ಪ್ರ್ಯಾಂಕ ಅಂತ ಇದ್ರೆ, ಅಮ್ಮ ಏನು ತಲೆ ಕೆಡ್ಸ್ಕೋಬೇಡ, ಯಾರೋ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಷ್ಟೇ, ನೀನು ಯಾಕೆ ತಲೆ ಕೆಡ್ಸ್ಕೋತಿದ್ಯಾ ಅಂತ ಹೇಳ್ತಾರೆ. ನಂತರ ವನಜ್ ಅವರು ಸರಿ ಆಯಿತು ಬನ್ನಿ ಎಲ್ಲರೂ ಕೂಡ ಊಟಕ್ಕೆ ಹೋಗೋಣ ಅಂತ ಹೇಳಿ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋದರೆ ಈ ಕಡೆ karna ತನ್ನ ತಮ್ಮ ಹಾಗೆ ಸಂಜು ಎಲ್ರಿಗೂ ಕೂಡ ನನಗೆ ಯಾರ್ಯಾರು ಶತ್ರುಗಳಿದ್ದಾರೆ ಎಲ್ಲರ ಹೆಸರನ್ನ ಕೂಡ ಬ್ರಹ್ಮ ಅವರ ಸಹಾಯದಿಂದ ಎಲ್ಲನೂ ಕೂಡ ರೆಡಿ ಮಾಡಿ ಅಂತ ಹೇಳ್ತಾರೆ. ನಂತರ ಎಲ್ಲ ಕೂಡ ರೆಡಿ ಆಗಿದೆ. ಎಲ್ಲರ ಹೆಸರು ನೋಡ್ತಿದ್ದಾಗೆ karnaಂಗೆ ಶಾಕ್ ಆಗ್ತದೆ. ಏನಪ್ಪ ಇದು, ನಾನು ಇಷ್ಟೊಂದು ಶತ್ರುಗಳನ್ನ ಅನ್ಕೊಂಡಿದ್ದೇನೆ, ಇಟ್ಕೊಂಡಿದ್ದೆ, ನಾ ಒಳ್ಳೆಯವನು ಅಂತ ಅನ್ಕೊಂಡಿದ್ದಲ್ಲ, ಇಷ್ಟೊಂದು ಶತ್ರುಗಳ ಅಂತಂದ್ರೆ ಹೀರೋಗಳಿಗೆ ಶತ್ರುಗಳಿದ್ದಷ್ಟು ಕ್ರೇಜ್ ಜಾಸ್ತಿ ಬ್ರೋ ಅಂತ ಹೇಳ್ತಿದ್ದಾರೆ ಡೂಮ್ಸ್ ಗೌಡ. ನಂತರ ಈ ಕಡೆ ಶತ್ರು ಕಹಾ ಅಂದರೆ ಪಕ್ಕದ ಮನೆ ಅಂತ ಹೇಳ್ದಂಗೆ ಆಯ್ತಂತೆ ಅಂತ ಅಂತಾರೆ. ಜೊತೆಗೆ ಎಲ್ಲ ಶತ್ರುಗಳ ಹೆಸರು ಬರ್ದಿದ್ದೀರಾ ಅಂದಾಗ ಹೌದು ಎಲ್ಲ ಕೂಡ ಬರ್ದಿದ್ದೀವಿ ಅಂತಾರೆ. ಸರಿ ಆಯಿತು, ಒಂದು ವರ್ಷದ ಒಳಗಿನ ಶತ್ರುಗಳನ್ನ ಬಿಟ್ಟು ಎಲ್ಲನೂ ಕೂಡ ಅಳ್ಸಾಕಿ ಅಂತಾರೆ. ಅದರಲ್ಲಿ ಎಮ್ ಎಲ್ ಎ ಮಗ, ನಟ, ಹಾಗೆ ರಿಷಿ, ಗಜಗಾಮಿನಿ ಎಲ್ಲರೂ ಕೂಡ ಇರ್ತಾರೆ. ತದನಂತರ ಎಮ್ ಎಲ್ ಎ ಮಗ ಎಲ್ಲಿದ್ದಾರೆ ಅಂತಿದ್ದಾಗ ನೀವು ಹೊಡೆದ ಮೇಲೆ ಆಕೆ ಆತನಿಗೆ ಅವಮಾನ ಆಗಿ ಅಬ್ರಾಡ್ಗೆ ಹೋಗಿ ಸೆಟಲ್ ಆಗಿದ್ದಾನಂತೆ, ಸ್ಟಡೀಸ್ ಗಿಡೀಸ್ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ, ಅದೇ ರೀತಿ ಮಾತು ಬಂತು ಅಂತ ಹೇಳ್ತಿದ್ದಾರೆ. ಹೌದಾ, ಆಗಿದ್ರೆ ಅವನ ಹೆಸರನ್ನ ತೆಗ್ದಾಕಿ ಅಂತ ಅಳ್ಸಾಕ್ತಿದ್ದಾರೆ. ತದನಂತರ ಉಳ್ಕೊಳ್ಳೋದು ಗಜಗಾಮಿನಿ, ನಟ ಹಾಗೆ ರಿಷಿ ಮಾತ್ರ. ನಂತರ ಈ ಕಡೆ ಗಜಗಾಮಿನಿ ಮನೇನ ಧ್ವಂಸಗೊಳ್ಸೋಕೆ ಹೋಗಿದೆ ಅನ್ನೋದನ್ನ ನೆನ್ಪು ಮಾಡ್ಕೋತಾರೆ. ಜೊತೆಗೆ ನಟ ಇರ್ಬೋದಾ, sahitya ಕೈಲಿ ಚಪ್ಪಲಿಲಿ ಹುಡ್ಸೋದಕ್ಕೆ ಅವನಿಗೇನಾದ್ರೂ ಸಿಟ್ಟಿದ್ದು ಇಂಥ ಕೆಲಸ ಮಾಡ್ತಿರ್ಬೋದಾ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇದೆಲ್ಲವೂ ಕೂಡ ನಡೆಯೋಕ್ಕೂ ಮುನ್ನನೇ ಬ್ಲ್ಯಾಕ್ ರೋಸ್ ಕತೆ ನಡೀತಾ ಇತ್ತು. ಹಾಗಾಗಿ ಇಲ್ಲಿ ನಟನ ಹೆಸರನ್ನ ತೆಗೆದುಹಾಕೋ ಚಾನ್ಸಸ್ ಇದೆ. karna ಜೊತೆಗೆ karna ಎಲ್ಲವನ್ನ ಕೂಡ ನೆನಪು ಮಾಡ್ಕೋತಿದ್ದಾನೆ. ಅದರ ನಡುವೆ ಹೆಸರು ಉಳ್ಕೋತಾ ಇರೋದು ರಿಷಿನೇ. ಹಾಗಿದ್ರೆ ರಿಷಿ ಮತ್ತೆ ಗಜಗಾಮಿನಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ಬ್ಲ್ಯಾಕ್ ರೋಸನ್ನ ಆಟ ಆಡ್ತಿರ್ಬಹುದಾ ಅಂತ ಅನುಮಾನ ಬರ್ತದೆ. ಹಾಗಿದ್ರೆ ರಿಷಿನೇ ಮಾಡ್ತಿರ್ಬೋದಾ? ಎದ್ರ ಬದ್ರಿನ ಹೋರಾಟದಲ್ಲಿ ಖಂಡಿತ ಅವನ್ನ ಆಟ ಆಡ್ಸೋಕ್ಕಾಗಲ್ಲ. ಹಾಗಾಗಿ ಇಲ್ಲಿ ಅವನಿಗೆ ಕಾಟ ಕೊಡಬೇಕು ಅನ್ನೋ ಕಾರಣಕ್ಕೆ ರಿಷಿನೇ ಇಂಥ ಕೆಲಸ ಮಾಡ್ತಿರೋ ಚಾನ್ಸಸ್ ಅಂತೂ ತುಂಬಾನೇ ಇದೆ. ಜೊತೆಗೆ ಇಲ್ಲಿ ಮಾವ ಕೂಡ ಪದೇ ಪದೇ ಮಧ್ಯ ಬರ್ತಿದ್ದಾರೆ ಬ್ಲ್ಯಾಕ್ ರೋಸ್ ವಿಷಯದಲ್ಲಿ. ಮಾವ ಕೂಡ ಮಾಡಿರೋ ಚಾನ್ಸಸ್ ಇದೆ. ಸಿಂಚು ಅನ್ನೋ ಮೇಲೆ ಅನುಮಾನ ಬರುತ್ತೆ. ಹಾಗಿದ್ರೆ ಇದನ್ನೆಲ್ಲ ಯಾರು ಮಾಡಿರ್ಬೋದು? ಈ ಕಡೆ ಸಿಂಚುನ, ರಿಷಿನ, ಮಾವನ ಅಥವಾ ಎಲ್ಲದಕ್ಕೂ ಮೀರಿದ ಅರುಣ್ ಯಾರಿರ್ಬೋದು? ಈ ಕಡೆ karna ಯಾರನ್ನ ತೀರ್ಮಾನ ಮಾಡ್ಬೋದು? ರಿಷಿನೇನ ಅಥವಾ ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋ ನೋಡಿ.